ದಿವಂಗತ ಬಿಆರ್ ಪಾಟೀಲ್ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ. ತಾಳಿಕೋಟೆ ತಾಲೂಕಿನ ಲಿಂಗದಳ್ಳಿ ಗ್ರಾಮದ ಮುಖಂಡರಾದಂತಹ ದಿವಂಗತ ಬಿಆರ್ ಪಾಟೀಲ್ ಇವರ ಏಳನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಗ್ರಾಮದ ಬಿಆರ್ ಪಾಟೀಲ್ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಬೃಹತ್ ಉಚಿತ ಆರೋಗ್ಯ ಮತ್ತು ಎಲುಬು ಕೀಲು ತಪಾಸಣೆ ಹಾಗೂ ಕಣ್ಣು ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಬೆಳಗಾವಿಯ ಲೋಟಸ್ ಆಸ್ಪತ್ರೆ, ಅನುಗ್ರಹ ಕಣ್ಣಿನ ಆಸ್ಪತ್ರೆ ಮತ್ತು ಕರೇಕಲ್ ಪಾಟೀಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಡಯಾಗ್ನೋಸ್ಟಿಕ್ ಸ್ಕ್ಯಾನ್ ಸೆಂಟರ್ ಮುದ್ದೇಬಿಹಾಳ ಹಾಗೂ ಗ್ರಾಮಸ್ಥರ ಸಹಯೋಗದಲ್ಲಿ ಹಮ್ಮಿಕೊಂಡ ಈ ಶಿಬಿರವನ್ನು ದಿವಂಗತ ಬಿಆರ್ ಪಾಟೀಲ್ ಅವರ ಕರ್ತೃಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪ ನಮನ ಅರ್ಪಿಸುವುದರೊಂದಿಗೆ ಆರಂಭಿಸಲಾಯಿತು. ದಿವಂಗತ ಬಿಆರ್ ಪಾಟೀಲ್ ಅವರ ಚಿರಂಜೀವಿ ಡಾಕ್ಟರ್ ಅನಿಲ್ ಪಾಟೀಲ್ ಅವರು ಆರೋಗ್ಯ ಶಿಬಿರವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ತಂದೆಯವರಾದ ದಿವಂಗತ ಬಿಆರ್ ಪಾಟೀಲರು ಸಾಮಾಜಿಕ ಕಳಕಳಿಯನ್ನ ಹೊಂದಿದವರಾಗಿದ್ದರು. ಅವರೊಬ್ಬ ಶಿಕ್ಷಣ ಪ್ರೇಮಿಯಾಗಿರುವುದರಿಂದ ಈ ಸರ್ಕಾರಿ ಶಾಲೆಗೆ ಮೂರು ಎಕರೆ ಭೂದಾನ ಮಾಡಿದ್ರು. ಅವರ ಸೇವೆಯನ್ನ ಸ್ಮರಿಸಲು ಹಾಗೂ ಅವರು ನಡೆದ ದಾರಿಯಲ್ಲಿ ಮುನ್ನಡೆಯಲು ನಾವು ಪ್ರತಿ ವರ್ಷ ಸ್ಮರಣೋತ್ಸವ ಕಾರ್ಯಕ್ರಮ ಅಂಗವಾಗಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಇದು ಗ್ರಾಮೀಣ ಭಾಗದ ಜನರಿಗೆ ಹೆಚ್ಚು ಅನುಕೂಲವಾಗುತ್ತದೆ ಎಂದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾಡಿನ ಖ್ಯಾತ ನೇತ್ರ ತಜ್ಞ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಹಾಗೂ ಇತರೆ ಅತಿಥಿಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಗಣ್ಯರಾದ ಬಸನಗೌಡ ಬ ಪಾಟೀಲ್, ಡಾಕ್ಟರ್ ಬಸನಗೌಡ ಕಾರೇಕಲ್ ಪಾಟೀಲ್, ಡಾಕ್ಟರ್ ಅತ್ರೀಶ್ ಬಿರಾದರ್ ತುಂಬಗಿ, ಎಸ್ ಬಿ ಪಾಟೀಲ್, ಮುಖ್ಯ ಶಿಕ್ಷಕಿ ಆರ್ ಬಿ ದೇಸಾಯಿ, ನಿಂಗನಗೌಡ ಪಾಟೀಲ್, ಮಲ್ಲನಗೌಡ ಬಿರಾದರ್, ದತ್ತಾತ್ರೇಯ ಹೊಸ್ಮತ್, ದಿವಂಗತ ಬಿಆರ್ ಪಾಟೀಲ್ ಅವರ ಕುಟುಂಬದ ಸದಸ್ಯರು, ಶಾಲೆಯ ಶಿಕ್ಷಕ ವರ್ಗ, ವಿದ್ಯಾರ್ಥಿಗಳು, ಗ್ರಾಮದ ಹಿರಿಯರು ಹಾಗೂ ಶಿಬಿರಾರ್ಥಿಗಳು ಇದ್ದರು. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ತೋರಿದ ದಿವಂಗತ ಬಿಆರ್ ಪಾಟೀಲ್ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಆರೋಗ್ಯ ಶಿಬಿರದಲ್ಲಿ ನೂರ ಐವತ್ತು ಜನರು ನೇತ್ರ ತಪಾಸಣೆಗೆ ಒಳಗಾದರು. ಇದರಲ್ಲಿ ನಲವತ್ತು ಜನರನ್ನ ಶಸ್ತ್ರಚಿಕಿತ್ಸೆಗಾಗಿ ಆಯ್ಕೆ ಮಾಡಲಾಯಿತು. ಸುಮಾರು ನೂರ ಎಂಬತ್ತು ಜನರು ಎಲುಬು ಮತ್ತು ಕೀಲು ತಪಾಸಣೆ ಹಾಗೂ ಎರಡುನೂರ ಐವತ್ತು ಜನರು ಬಿಪಿ ಮತ್ತು ಶುಗರ್ ತಪಾಸಣೆ ಮಾಡಿಸಿಕೊಂಡರು. ಕಿಶೋರ್ ಕುಲಕರ್ಣಿ, Samrudh Karnataka News, ತಾಳಿಕೋಟೆ.
ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಹಿರಿಯರೇ, ಕಾರ್ಯಕ್ರಮದಲ್ಲಿ ಭಾಗಿಗಳಾದಂತಹ ಲಿಂಗದಳ್ಳಿ ನಾವು ಹುಟ್ಟಬೇಕಾದ್ರೆ ನಮಗೆ ಹೆಸರು ಇರಂಗಿಲ್ಲ, ಅದ್ರ ಉಸಿರು ಇರ್ತದೆ. ನಾವು ತೀರಿ ಹೋದ ನಂತರ ನಮಗೆ ಉಸಿರು ಇರಂಗಿಲ್ಲ, ಆದರೆ ನಮ್ಮ ಹೆಸರು ಇಲ್ಲಿ ಉಳಿತದೆ. ಇವತ್ತು ದಿವಂಗತ ಬಿ ಆರ್ ಪಾಟೀಲ್ರವರ ಒಂದು ಹೆಸರು ಅಜರಾಮರವಾಗಿ ಉಳಿದೈತಂದ್ರೆ ಅವರು ಮಾಡಿದಂಥ ಒಂದು ಶ್ರೇಷ್ಠ ಕೆಲಸ ಅದಕ್ಕೆ ಕಾರಣ ಆಗ್ತದೆ. ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ತಮ್ಮ ಶಿಕ್ಷಣವನ್ನು ಪೂರೈಸಿ ನಾವೆಲ್ಲ ಅವರ ಜೊತೆಗೆ ಒಡನಾಟದಲ್ಲಿದ್ದಾಗ ಹೇಳ್ತಾ ಇದ್ರು, ವಾರದ ಬುತ್ತಿ ತಗೊಂಡು ಹೋಗಿ ಡವಳಿಗೆಲ್ಲ ಕೂತು ಅಗಸಿ ಚಟ್ನಿ, ಉಳ್ಳ ಯಾವ್ದು ಹುಣಸಿಕಾಯಿ ಚಟ್ನಿ ನೀರು ಹಾಕೊಂಡು ಊಟ ಮಾಡಿ ಸಾಲಿ ಕಲ್ತೀವಿ ಅಂತ ಹೇಳಿ. ಒಬ್ರು ಒಂದು ಊರಿಂದ ಶಿಕ್ಷಣವನ್ನು ಪಡೆದು ಒಂದು ಉನ್ನತ ಹುದ್ದೆಯನ್ನು ಪಡೆದ್ರೆ ಯಾವ ರೀತಿ ಒಂದು ಪರಿವರ್ತನೆಯನ್ನು ನಾವು ನಮ್ಮ ಭಾಗದಲ್ಲಿ ಮಾಡಬೇಕು ಅನ್ನೋದನ್ನ ಅವರಿಂದ ನಾವು ಇವತ್ತು ಕಲಿಬೇಕಾಗ್ತದೆ. ನಮ್ಮ ಕುಟುಂಬದಲ್ಲಿ ಅವರೊಬ್ಬರೇ ಶಿಕ್ಷಣವನ್ನು ಪಡೆದು ಬಿಜಾಪುರವನ್ನು ನೆಲೆಸಿದರು. ನಾವು ಯಾರು ಬಿಜಾಪುರಕ್ಕೆ ಹೋದ್ರೆ ಒಂದು ಮನೆ ಯಾವ್ದಪ್ಪ ಅಂತಂದ್ರೆ ಅದು ಬಿ ಆರ್ ಪಾಟೀಲ್ ಲಿಂಗದಳ್ಳಿ ಒಂದು ಒಂದೇ ಮನೆ ಇತ್ತು. ಆದ್ರೆ ಇವತ್ತ ಬಿಜಾಪುರದ ಮೂಲೆ ಮೂಲೆಯಲ್ಲೂ ಸಹಸ್ರಾರು ಸಾವಿರಾರುಗಳು ಮನೆ ನಮ್ಮ ಸಂಬಂಧಿಕರದು, ನಮ್ಮ ಎಲ್ಲ ಒಡನಾಟಿಗಳದ್ದು ಅದಪ್ಪ ಅಂತಂದ್ರೆ ಅದರ ಪುಣ್ಯದ ಕೆಲಸ ಮಾಡಿದವರು ಯಾರಂದ್ರೆ ಅದು ಬಿ ಆರ್ ಪಾಟೀಲ್ ಲಿಂಗದಳ್ಳಿ ಅವರು. ಅವ್ರು ಒಂದೇ ಮಾತು ಹೇಳ್ತಾ ಇದ್ರು, ನಾವು ನಮ್ಮ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡೋದು ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡೋಣ ಅಂತ. ಎಲ್ಲರಿಗೂ ಒಂದು ಒಳ್ಳೆಯ ಶಿಕ್ಷಣವನ್ನು ಒದಗಿಸಿ ವಿವಿಧ ಕ್ಷೇತ್ರಗಳಲ್ಲಿ ಒಳ್ಳೆಯ ಒಂದು ಹುದ್ದೆಯನ್ನು ಪಡೆಯುವಂತಹ ಒಂದು ಕೆಲಸ ಅವರಿಂದ ಆಗಿದೆ. ಇವತ್ತ ನಾವೆಲ್ಲ ಈ ನಾಡಿನಲ್ಲಿ ಒಂದು ಹೆಸರನ್ನ ಗಳಿಸಿದ್ದೀವಿ ಅಥವಾ ಒಂದು ಸೇವೆಯನ್ನು ಮಾಡುವಂತ ಒಂದು ಶಕ್ತಿಯನ್ನು ಹೊಂದಿದೀವಿ ಅಂತಂದ್ರೆ ಅವರು ಉಚಿತವಾಗಿ ನೀಡಿದಂತ ಒಂದು ಶಿಕ್ಷಣ ದಾನ ಅದಕ್ಕೆ ಕಾರಣ ಅನ್ನೋದನ್ನ ನಾವ್ಯಾರು ಮರಿಬಾರ್ದು. ಅಂತವರ ಒಂದು ಪುಣ್ಯ ಸ್ಮರಣೆ ದಿನಂಪ್ರತಿ ಆಗ್ಬೇಕು. ಕೇವಲ ವಾರ್ಷಿಕ ವರ್ಷದಲ್ಲಿ ಒಂದು ದಿನ ಮಾಡಿದ್ರೆ ಸಾಲದು. ಅವರು ಇವತ್ತ ಅವರ ಪುಣ್ಯ ಸ್ಮರಣೆಯ ಜೊತೆಗೆ ನಾವೆಲ್ಲ ಒಂದು ಆರೋಗ್ಯ ಶಿಬಿರವನ್ನ ಮಾಡೋಣ ಅಂತ ಹೇಳಿ ಈ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ರೂವಾರಿಗಳು ಡಾಕ್ಟರ್ ಅನಿಲ್ ಬಿ ಪಾಟೀಲ್ ಅವರು, ಖ್ಯಾತ ಅಸೋಸಿಯೇಷನ್ನ ಅಧ್ಯಕ್ಷರು, ಪ್ರತಿಷ್ಠೆಯ ಬಿ ಎಲ್ ಡಿ ಸಂಸ್ಥೆಯ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರು ಸಹ. ಇರುವುದು ಬೆಳಗಾವದಲ್ಲಿ, ಆದ್ರೆ ಅವ್ರ ಜೀವ ಇರುವುದೆಲ್ಲ ಲಿಂಗದಳ್ಳಿಯಲ್ಲಿ. ಪ್ರತಿ ದಿವಸ ಇಲ್ಲಿ ಆಗು ಹೋಗುವಂತ ಎಲ್ಲ ವಿಷಯಗಳ ಬಗ್ಗೆ ಕೇಳಿ ತಿಳ್ಕೊತಿರ್ತಾರೆ. ಮತ್ತು ಅವ್ರಿಗೆ ಎಷ್ಟು ಕಳಕಳಿ ಇದಪ್ಪ ಅಂತಂದ್ರೆ, ನಮ್ಮ ಯಾರ ಸಂಬಂಧಿಕರಿಗೆ ಅಥವಾ ನಮ್ಗೆ ಗೊತ್ತಿದ್ದವ್ರಿಗೆ ಯಾರಾದ್ರೂ ಏನೋ ತೊಂದ್ರೆ, ಏ ಅಲ್ಲಿ ಯಾಕೆ ಅಷ್ಟು ಕಷ್ಟಪಡ್ತೀರಿ, ಬೆಳಗಾವ್ ಕಳಿಸ್ರಿ, ನಾ ಎಲ್ಲ ಒಂದು ದೊಡ್ಡ ಹೃದಯವನ್ನು ಹೊಂದಿದಂತ ವ್ಯಕ್ತಿ ಯಾರಂದ್ರೆ ಅದು ಅನಿಲ್ ಬಿ ಪಾಟೀಲ್ ರವರು. ಅವ್ರ ಜೊತೆಗೆ ನಮ್ಮ ಅತ್ರೇಶ್ ಬಿರಾದರ್, ಈ ಊರಿನ ಮೊಮ್ಮಗ, ತುಂಬಿಗೆ ಗ್ರಾಮದವರು, ದಿವಂಗತ ಶೋಭಾ ಪಾಟೀಲ್ ಅಕ್ಕನವರ ಮಗ, ಅವರ ಜೊತೆಗೆ ನಮ್ಮ ಭರತ್ ಪಾಟೀಲ್ರವರು, ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾವೇನು ಬೇರೆ ಅಲ್ರಿ, ನಾವು ನಿಮ್ಮ ಮನೆಯವರು ಅಂತ ಹೇಳಿ ನಮ್ಮ ಕರೇಕಲ್ ಸರ್ ಪವನ್ ಕರೇಕಲ್ ಅವರು ಸಹ ಇವತ್ತು ನಮ್ಮ ಈ ಕಾರ್ಯದಲ್ಲಿ ಸಹಯೋಗವನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ನಾವು ಅಭಿನಂದನೆಗಳನ್ನು ಕೋರಬೇಕಾಗ್ತದೆ. ಒಂದೇ ಒಂದು ಕರೆಗೆ ಒಗ್ಗಟ್ಟು ಎಲ್ಲ ನಮ್ಮ ಬಿ ಆರ್ ಪಾಟೀಲ್ ಲಿಂಗದಳ್ಳಿ ಅವರ ಹಿತೈಷಿಗಳು ಇವತ್ತೆಲ್ಲ ತಾವು ಸೇರಿದ್ದೀರಿ. ಈ ಒಂದು ಕಾರ್ಯಕ್ರಮ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದಲ್ಲಿರುವಂಥ ನಿರ್ಗತಿಕರಿಗೆ ಒಂದು ಸಹಾಯ ಆಗುವಂಥ ನಿಟ್ಟಿನಲ್ಲಿ ಪರಿವರ್ತನೆ ಆಗಬೇಕು. ನಾವು ನೀವೆಲ್ಲರೂ ಸೇರಿ ಅವರ ಆಸೆಯಂತೆ, ಅವರೇನು ಒಂದು ಮಾತು ಹೇಳ್ತಿದ್ರು, ಹಣ ಗಳಿಸಬೇಕು, ಆದ್ರೆ ಹಣ ಕೂಡಿಡಬಾರ್ದು, ಅದು ಕಡಿಮೆ ಬೀಳಬಾರ್ದು. ಬಹಳ ಸರಿ ಹೇಳ್ತಿದ್ರು ನನಗೆ, ನೋಡಪ್ಪ ಬರೀ ರೊಕ್ಕ ಮಾಡೋದಷ್ಟೇ ನಿಮ್ ಕೆಲಸ ಆಗಬಾರ್ದು, ಏನು ಸ್ವಲ್ಪ ದುಡಿತೀರಿ ಅದಕ್ಕೆ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡುವಂಥ ಕೆಲಸ ನಿಮ್ಮಿಂದ ಆಗ್ಬೇಕಂತ ಹೇಳಿ ಭೇಟಿಯಾದಾಗ ಒಂದೊಂದು ಸರಿ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಿ ಸಮಾಜದಲ್ಲಿ ಒಂದು ಬ- ಒಳ್ಳೆಯ ಸುಧಾರಣೆ ತರುವಂತ ಒಂದು ಕೆಲಸ ಅವರ ಪ್ರತಿಷ್ಠಾನದ ಅಡಿಯಲ್ಲಿ ಆಗಲಿ ಅನ್ನೋ ಒಂದು ಆಶೆಯನ್ನು ವ್ಯಕ್ತಪಡಿಸಿ ಇವತ್ತೇನು ಆರೋಗ್ಯದ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಆರೋಗ್ಯದ ಸಮಸ್ಯೆಗಳು ಎಷ್ಟಿದಾವಂತ ತಮ್ಮೆಲ್ಲರಿಗೂ ಗೊತ್ತದ. ಕಳೆದ ಒಂದು ವಾರದಿಂದ ಎಲ್ಲಾ ಪೇಪರ್ದಲ್ಲಿ ಬರ್ತಾ ಇರೋದು ಒಂದೇ ಸುದ್ದಿ ಏನಪ್ಪಾ ಅಂತಂದ್ರೆ, ವಾರದಾಗ ಇಪ್ಪತ್ತು ಮಂದಿ ಮೂವತ್ತು ಮಂದಿ ಹೃದಯಾಘಾತದಿಂದ ಸತ್ತು ಹೋಗ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಕೇವಲ ಮೂವತ್ತು ನಲವತ್ತು ವರ್ಷದ ಯುವಕರನ್ನ ನಾವೆಲ್ಲ ಕಳ್ಕೊತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇಂತಹ ಶಿಬಿರಗಳು ಬಹಳ ಅತಿ ಅವಶ್ಯವಾಗಿ ನಮ್ಮ ಹಳ್ಳಿಯ ಗ್ರಾಮೀಣ ಭಾಗದ ಜನರಿಗೆ ಅವಶ್ಯ ಅದ ಅನ್ನೋದನ್ನು ನಾವು ಅರ್ಥಕೋಬೇಕಾಗ್ತದೆ. ಇಲ್ಲೇನು ಇವತ್ತು ವಿದ್ಯಾರ್ಥಿಗಳಿದ್ದಾರೆ, ಈ ಒಂದು ವಿದ್ಯಾಶಾಲೆಗೆ ಭೂದಾನಿಗಳಾದಂತಹ ಸನ್ಮಾನ್ಯ ಬಿ ಆರ್ ಪಾಟೀಲ್ ರವರ ಸ್ಮರಣೋತ್ಸವದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಅವರು ನಿಮ್ಮೆಲ್ಲರಿಗೆ ಸ್ಫೂರ್ತಿಯಾಗಬೇಕು. ಅವರ ಹಾಗೆ ನೀವು ಸಹ ಒಂದು ಒಳ್ಳೆಯ ಶಿಕ್ಷಣವನ್ನು ಪಡೆದು ಸಮಾಜದಲ್ಲಿ ಒಂದು ಉನ್ನತ ಹುದ್ದೆಯನ್ನು ಪಡ್ಕೊಂಡು ಸಮಾಜದಲ್ಲಿರುವಂತಹ ಎಲ್ಲ ನಿರ್ಗತಿಕರಿಗೆ ಮತ್ತು ದೀನದಲಿತರಿಗೆ ಒಳ್ಳೆಯದಾಗುವಂಥ ಒಂದು ಕೆಲಸ ತಮ್ಮಿಂದ ಆಗಲಿ ಅಂತ ಹೇಳಿ ಆಶಿಸಿ, ತಾವೆಲ್ಲರೂ ಆರೋಗ್ಯದ ದೃಷ್ಟಿಯಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು, ದುಶ್ಚಟಗಳಿಂದ ದೂರ ಇರಬೇಕು.
ವಿಷಯದಲ್ಲಿ ಅದರ ಉದ್ದೇಶ ಮಹತ್ವದ ಕುರಿತು.
ಆ, ಇಲ್ಲಿ ಆ, ಲಿಂಗದಳ್ಳಿ ಗ್ರಾಮದಲ್ಲಿ ಈ ಶಿಬಿರ ಮಾಡಲಿಕ್ಕೆ ಮುಖ್ಯ ಕಾರಣ ಏನೆಂದರೆ, ಆ, ಶ್ರೀ ಬಿ ಆರ್ ಪಾಟೀಲ್ ಲಿಂಗದಳ್ಳಿ ಅವರ ಆ, ನೆನಪಿನ ಇವತ್ತಿನ ಅವರ ದಿವಸದ ಆ, ನೆನಪಿನಲ್ಲಿ ಮಾಡ್ತಾ ಇರೋದು. ಆ, ಜ- ಗ್ರಾಮಾಂತರದಲ್ಲಿ ಈಗ ಈಗ ಏನಾಗ್ತಾ ಇದೆ ಅಂತಂದ್ರೆ, ಜನ ದೊಡ್ಡ ದೊಡ್ಡ ಮಂದಿ, ಅಂದ್ರೆ ವಯಸ್ಸಾದವರು ಜನ ಬಹಳ ಇದ್ದಾರೆ. ಮಕ್ಕಳು ಮೊಮ್ಮಕ್ಕಳು ಎಲ್ಲಾರು ಓದಿಬಿಟ್ಟು ಬೇರೆ ಬೇರೆ ದೊಡ್ಡ ದೊಡ್ಡ ಊರಿಗೆ ಹೋಗ್ಬಿಟ್ಟು ಅವ್ರವ್ರ ತಮ್ಮ ತಮ್ಮ ಜಾಬು, ತಮ್ಮ ತಮ್ಮ ನೌಕರಿ ಮಾಡಿ ತಮ್ಮ ತಮ್ಮ ಇದರಲ್ಲಿ ಸೆಟ್ಲ್ ಆಗಿದ್ದಾರೆ. ಈ ಜನರಿಗೆ ಇವನ್ ಒಬ್ರು ಒಂದು ಡಾಕ್ಟರ್ ಭೇಟಿ ಆಗ್ಬೇಕಂದ್ರೂ ಅವ್ರಿಗೆ ಹೇಗ್ ಹೋಗ್ಬೇಕು, ಯಾರಿಗ್ ಭೇಟಿ ಆಗ್ಬೇಕು, ಮತ್ತೆ ನನಗೆ ಆ ಮಾತ್ರೆನೂ ತಗೊಳಕ್ ಆಗತ್ತೋ ಇಲ್ಲ ಅನ್ನೋದು ಈ ಆ, ಇದೊಂದು ದೊಡ್ಡ ಚಿಂತೆ. ಸೊ ಈ ತರ ನಾವು ಶಿಬಿರ ಮಾಡೋದ್ರಿಂದ ಈ ಜನಕ್ಕೆ ಬಹಳ ಸಹಾಯವಾಗತ್ತೆ. ಯಾಕಂದ್ರೆ ನಾವು ಶಿಬಿರ ಮಾಡಿದಾಗ ಅವ್ರು ಬಂದು ಹೇಳ್ತಿರ್ತಾರೆ, ಇಲ್ಲಪ್ಪ ನನ್ಗೆ ತ್ರಾಸ ಐತಿ, ಬಟ್ ನಾನು ಎಲ್ಲಿ ಹೋಗ್ಬೇಕು, ಯಾವ ಡಾಕ್ಟರ್ ತೋರಿಸ್ಬೇಕು, ಮತ್ತೆ ಏನ್ ಗುಳಿಗೆ ತಗೋಬೇಕು. ಗುಳಿಗೆ ತಗೊಳ್ದು ಒಂದ್ ಚೀಟಿ ಬರ್ದು ಕೊಟ್ರು ಅವ್ರಿಗೆ ಹೋಗಿ ಆ ಗುಳಿಗೆ ತಗೊಂಡ್ಬರ್ಲಿಕ್ಕೆ ಅವ್ರಿಗೆ ತಂದು ಕೊಡೋರು ಯಾರು ಇರಲ್ಲ. ಅದಕ್ಕೆ ಇದೆಲ್ಲ ವಿಚಾರ ಮಾಡಿ ಇದೊಂದು ಸಿಂಪಲ್ ಇದೇ ಮೇನ್ ರೀಸನ್ ನಮ್ದು ಇದು ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ಅವ್ರಿಗೆ ಇವತ್ತು ಚೆಕಪ್ ಮಾಡಿ ಅವ್ರ ಹೆಲ್ತ್ ಹೇಗಿದೆ, ಅವ್ರ ಬಗ್ಗೆ ಅದನ್ನ ಎಜುಕೇಶನ್ ಕೊಟ್ಟು, ಅವ್ರಿಗೆ ಅದ್ರ ಮೇಲೆ ಮಾತ್ರೇನೂ ಅವ್ರಿಗೆ ಏನು ಉಪಯೋಗ ಆಗಂತದ್ದು ಕೊಟ್ಟು, ಇಲ್ಲ ನಿಮ್ಗೆ ತೊಂದರೆ ಏನಾರ ಜಾಸ್ತಿ ಇದ್ರೆ ನಮ್ಮ ಮುಂದೆ ನಮ್ಮ ನಮ್ಮ ಅಂದ್ರೆ ಇದ್ದ ಹಾಸ್ಪಿಟ್ಲು, ಯಾಕಂದ್ರೆ ನಮ್ಮ ಇದ್ದ ಹಾಸ್ಪಿಟಲ್ಗಳಲ್ಲಿ ಆ ಸರ್ಕಾರಿ ಇನ್ಶೂರೆನ್ಸ್ ಎಲ್ಲ ಇದೆ, ಅದರ ಅವ್ರ ಲಾಭ ತಗೊಳ್ಳಿ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಅವ್ರಿಗೆ ನಾಲೆಜ್ ಕೊಡೋಣ ಅಂತ ಇವತ್ತು ಈ ಶಿಬಿರವನ್ನು ಮಾಡಿದ್ವಿ.
ಪ್ರತಿ ವರ್ಷನೂ, ಕಳೆದ ವರ್ಷದಲ್ಲಿ ನಾನು ಬಂದಿದ್ದೆ, ಈ ವರ್ಷನೂ ಆ, ಎಲುಬು ಮತ್ತು ಕೀಲು ಮತ್ತು ಕಣ್ಣಿನ ಏನಿದ್ರು ಇದೇ ಇದೆ. ಇದ್ರ ಹೊರತುಪಡಿಸಿ ಬೇರೆ ರೋಗಗಳಿಗೆ ಇದು ಮಾಡಿದ್ರೆ ಮತ್ತು ಅನುಕೂಲ ಆಗುತ್ತೆ.
ಈ ಸರಿ ನಾವು ಆ, ನಮ್ಮ ಡಾಕ್ಟರ್ ಬಸವರಾಜ್ ಮರಿಕಲ್ ಸರ್ ಬಂದಿದ್ದಾರೆ. ಅವರು ಅಂದ್ರೆ ಬಿ ಪಿ, ಶುಗರ್ ಇದ್ದವ್ರಿಗೆ ಮತ್ತೆ ಬೇರೆ ಕಾಯಿಲೆ ಇದ್ದಿದ್ದು ನೋಡ್ಲಿಕ್ಕೆ ಅವರು ಈ ಸರಿ ಅವರು ಪಾಪ ಮುಂದ್ ಬಂದು ಈ ಆ, ಅದನ್ನ ನಾವು ಎಕ್ಸ್ಟ್ರಾ ಮಾಡಿದ್ದೇವೆ. ಮುಂದಿನ ವರ್ಷ ಇನ್ನೂ ಇದಕ್ಕಿಂತ ಜಾಸ್ತಿ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲಾನ್.
ಓಕೆ.
ಎಲ್ಲ ಮತ್ತು ಚಿಕಿತ್ಸೆನ ಕೊಡೋದ್ರಿಂದ ನಮಗೂ ಇಲ್ಲೆಲ್ಲ ದೂರ ದೂರ ಅಡ್ಡಾಡೋ ಬದಲು ಇಲ್ಲೇ ಊರ ಸಮೀಪ ಆಗತ್ತ. ಮತ್ತು ಹಂಗೆ ನಮಗೂ ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಫ್ರೀ ಎಲ್ಲ ಐತಿ, ಅಡ್ಡಾಡ್ಬೋದು.
ಈಗ ನಿಮ್ಗೆ ಶಾಲೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇರಲಿಲ್ಲ, ಹೊರಗೆ ಹೋಗಿ ನೀರು ತರಬೇಕಾಗ್ತಿತ್ತು, ತೊಂದರೆ ಇತ್ತು, ಹೌದಾ? ಈಗ ಇಲ್ಲಿ ಏನದ, ಶುದ್ಧ ಕುಡಿಯುವ ನೀರಿನ ಒಂದು ಫಿಲ್ಟರ್ ಇದು ಮಾಡಿ ಅನುಕೂಲ ಮಾಡಿಕೊಡ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀವಿ? ಅನುಕೂಲ ಆಗ್ಯದ?
ಹಾಂ ರೀ, ಅನುಕೂಲ ಆಗೈತೆ ರೀ.
ಕುಡಿಯುವ ನೀರು.
ದೂ ಅಲ್ಲಿ ದೂರ್ಲಿಂದ ತರ್ಬೇಕಾಗ್ತಿತ್ತು ರೀ ಎಲ್ಲ ಟ್ಯಾಂಕಿ ಹೊತ್ಕೊಂಡು ಇದು ಕೇಸಿಂದ. ಇಲ್ಲೇ ಸಮೀಪ ಆಗೈತಿ, ಇಲ್ಲೇ ಮೋಟ್ರ್ ಅದೆಲ್ಲ ಹಚ್ಚಿ ಕೊಟ್ಟು ಕೇಸಿಂದ ನೀರು ತಗೊಂತಾರ, ಫುಲ್ ಯೂಸ್ ಆಗುತ್ತೆ.
ನಿಮ್ಮ ಹೆಸರು?
ಅಂಜಲಿ ಬಿರಾದಾರ್.
ಅಂಜಲಿ ಬಿರಾದಾರ್. ಎಷ್ಟನೇ ವರ್ಗದಲ್ಲಿ ಓದ್ಲಿಕ್ಕೆ?
ಈಗ ಟೆಂತ್ ರೀ.
ಟೆಂತ್ ಓದಾಕ.
ಈ ಶಿಬಿರನ್ನು ನಾವು ಆ, ಮಾಡುವ ಕಾರಣ ಏನಂದ್ರೆ, ಮುಖ್ಯ ಅಪ್ಪಾರ ನೆನಪದಲ್ಲಿ, ಅಂದ್ರೆ ಬಿ ಆರ್ ಪಾಟೀಲ್ ಲಿಂಗದಳ್ಳಿ ಅವರ ನೆನಪಿನಲ್ಲಿ ಆ, ಅವರು ಮಾಡಿದ್ದ ಆ, ಈ ಇಷ್ಟೆಲ್ಲ ಅನುಕೂಲಗಳು ನಾವು ಒಂದು ಸಣ್ಣದಾಗಿ ಏನಾದರೂ ಜನಕ್ಕೆ ಹೆಲ್ಪ್ ಆಗುವಂತ ಮಾಡಬೇಕು ಅಂತ ವಿಚಾರ ಬಂತು. ಅದಕ್ಕೆ ಈ ಶಿಬಿರ ಮಾಡ್ತಾ ಇರೋದು. ಏನಂದ್ರೆ ಹಳ್ಳಿಗಳಲ್ಲಿ ಏನಾಗಿದೆ ಅಂದ್ರೆ, ಈಗ ಜಾಸ್ತಿ ವಯಸ್ಸಾದ ಜನ ಜಾಸ್ತಿ ಹೋಗಿದ್ದಾರೆ. ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬೇರೆ ಕಡೆ ಹೋಗ್ಬಿಟ್ಟು ಜಾಬ್ ಮಾಡಿ ಅವ್ರು ತಮ್ಮ ತಮ್ಮ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರಿಗೆ ನೋಡ್ಕೊಳ್ಳೋರು ಯಾರಿಲ್ಲ. ಸೊ ಅವ್ರಿಗೆ ಯಾವುದೇ ಡಾಕ್ಟರ್ ತೋರಿಸ್ಬೇಕಂದ್ರೆ ಅವ್ರು ಬಹಳ ದೂರ ಹೋಗಿ ಡಾಕ್ಟರ್ ತೋರಿಸ್ಬಿಟ್ಟು ಅವ್ರಿಗೆ ಮತ್ತೆ ಅವ್ರಿಗೆ ಖರ್ಚುನು ಮಾಡೋಕ್ಕಾಗಲ್ಲ, ಹೋಗ್ಲಿಕ್ಕಾಗಲ್ಲ. ಈಗ ಒಂದು ಔಷಧ ಗುಳಿಗೆ ಬರ್ದು ಕೊಟ್ರೆ ತಗೊಳಿಕ್ಕೂ ಆಗಲ್ಲ. ಇದೆಲ್ಲಾನು ನಾವು ಒಂದೇ ಕಡೆ ಮಾಡ್ಬೇಕನ್ನೋ ರೀತಿಯಿಂದ ವಿಚಾರ ಮಾಡಿ ಈ ಶಿಬಿರನ್ನು ನಾವು ಆರ್ಗನೈಸ್ ಮಾಡಿದ್ದೇವೆ. ಸೊ ಇಲ್ಲಿ ಇದ್ದ ಅವರು ಕೆಲವೊಂದು ಪ್ರಶ್ನೆಗಳು ಕೇಳಿದ್ದಕ್ಕೆ ನೋಡಿದ್ರೆ ಬಹಳ ತೊಂದರೆಯಲ್ಲಿದ್ದಾರೆ. ಯಾಕಂದ್ರೆ ತ್ರಾಸಿದ್ರು ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಯಾರಿಗೆ ಹೇಳ್ಬೇಕು ಅನ್ನೋದು ಇದನ್ನ ಮಾಡ್ಕೊಂಡಿದ್ದಾರೆ. ಸೊ ನಾವೇನ್ ಮಾಡಿದೇವಿ, ಈ ಶಿಬಿರಲ್ಲಿ ಸಾಕಷ್ಟು ಮೆಡಿಸಿನ್ ಆರ್ಗನೈಸ್ ಮಾಡಿದೇವಿ. ಬರೀ ನೋಡ್ಬಿಟ್ಟು ಅವ್ರಿಗೆ ಅಡ್ವೈಸ್ ಅಷ್ಟೇ ಕೊಡೋದಂತಲ್ಲ, ಮಾತ್ರೆನೂ ನಾವು ಕೆಲವೊಬ್ಬರಿಗೆ ಹತ್ತು ದಿವಸ, ಕೆಲವೊಬ್ಬರಿಗೆ ಒಂದು ತಿಂಗಳದ್ದು ಮೆಡಿಸಿನ್ಸ್ ಎಲ್ಲಾನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೇವೆ.
ಸರ್, ಹೆಚ್ಚಿನ ಚಿಕಿತ್ಸೆ ಅಗತ್ಯ.
ಮತ್ತೆ ಹೆಚ್ಚಿನ ಚಿಕಿತ್ಸೆಗೆ ಅವ್ರಿಗೆ ನಮ್ದೆಲ್ಲ ಪದ ಇದು ಅಡ್ರೆಸ್ ಕೊಟ್ಟು ನಮ್ಮ ನಮ್ಮ ಹಾಸ್ಪಿಟ್ಲಿಗೆ ಬರ್ರಿ. ನಮ್ಮಲ್ಲಿ ಇವನ್ ಅಂದ್ರೆ ಗೌರ್ಮೆಂಟ್ ಇನ್ಶೂರೆನ್ಸು, ಯಶಸ್ವಿನಿ, ಆರೋಗ್ಯ ಭಾಗ್ಯ ಮತ್ತೆ ಧರ್ಮಸ್ಥಳ ಮಂಜುನಾಥ, ಈ ಎಲ್ಲ ಸ್ಕೀಮ್ಸು ಎಲ್ಲ ಇದಾವೆ. ಅದರಲ್ಲಿ ಅವ್ರು ಏನೇನು ಉಪಯೋಗ ತಗೋಬೇಕು ಅನ್ನೋದರ ಬಗ್ಗೆನೂ ಅವ್ರಿಗೆಲ್ಲ ತಿಳಿಸ್ಕೊಡ್ತಾ ಇದ್ದೀವಿ.
ಈ ಶಾಲೆಗೆ ನಿಮ್ಮ ತಂದೆಯವರು ಭೂದಾನವನ್ನು ಮಾಡಿದ್ದಾರೆ ಸರ್, ಈ ಶಾಲೆ ಬಗ್ಗೆ ನಾವು
ಹೌದು, ಇದು ಈ ಶಾಲೆಗೆ ತಂದೆಯವರು ಮೂರು ಎಕರೆ ಜಮೀನು ಕೊಡೋದು ಅಷ್ಟೇನೆ ಅಲ್ಲ, ಅವರು ಪ್ರತಿ ವರ್ಷನೂ ಏನೇ ಅವ್ರಿಗೆ ಅನುಕೂಲ ಬೇಕಾದ್ರೂ ಎಲ್ಲ ಮಾಡಿಕೊಟ್ಟಿದ್ದಾರೆ. ನಾವು ಅದನ್ನು ಅದನ್ನ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಯಾ ಯಾವ ತರ ಅಂದ್ರೆ, ಹೋದ ವರ್ಷ ಅವ್ರಿಗೆ ನೀರಿನ ಕೊರತೆ ಇತ್ತು ಇಲ್ಲಿ, ಕುಡಿ ನೀರಿನ ಕೊರತೆ. ಇಲ್ಲಿ ಜ ಹುಡುಗರಿಗೆ ನೀರು ಬೇಕಾದ್ರೆ ಪೂರ ಊರಲ್ಲಿ ಹೋಗಿ ಒಂದು ಇದರಲ್ಲಿ ಡ್ರಮ್ ಅಲ್ಲಿ ನೀರು ತುಂಬಿಕೊಂಡು ಇಲ್ಲಿ ಬಂದು ಶಾಲೆ ಎಲ್ಲರಿಗೆ ಮಕ್ಕಳಿಗೆ ಕೊಡ್ತಾ ಇದ್ರು. ಈ ತೊಂದರೆ ನನಗೆ ಹೋದ್ ಸರಿ ಬಂದಾಗ ಹೇಳಿದಾಗ ನಾನೇನ್ ಮಾಡ್ಬಿಟ್ಟೆ, ಇಲ್ಲಿ ದೊಡ್ಡ ಫಿಲ್ಟರ್ ಕೂಡ್ಸಿದೇವಿ. ಈ ಫಿಲ್ಟರ್ ಕೆಪಾಸಿಟಿ ಏನಂದ್ರೆ ಒಂದು ದೀಡ್ರಿಂದ ಎರಡು ಸಾವಿರ ಮಕ್ಕಳು ನೀರು ಕುಡಿಯೋಷ್ಟು ಅವ್ರಿಗೆ ಅನುಕೂಲ ಆಗೋ ಒಂದು ಮಾಡಿಕೊಟ್ಟಿದ್ದೇವೆ. ಈ ವರ್ಷ ಅವರೆಲ್ಲರೂ ಬಹಳ ಖುಷಿಯಾಗಿ ಹೇಳ್ತಾ ಇದ್ರು, ಏನಂದ್ರೆ ಈ ನೀರಿನ ನೀವು ವ್ಯವಸ್ಥೆ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಮಕ್ಕಳಿಗೆ ಬಹಳ ಅನುಕೂಲ ಆಗಿದೆ, ಇಲ್ಲಾಂದ್ರೆ ಅವರು ಪಾಪ ಇಲ್ಲಿಂದ ಅಲ್ಲಿ ತನಕ ಊರಲ್ಲಿ ಹೋಗಿ ನೀರು ತಗೊಂಡ್ ಬರ್ಬೇಕನ್ನೋದು ತೊಂದರೆ ಆಗ್ತಾ ಇದೆ.
ಸರ್, ಮುಂದಿನ ದಿನಗಳಲ್ಲಿ ಏನಾದರೂ ಇನ್ನೂ ಹೆಚ್ಚುವರಿ ಏನಾದ ಸಮಾಜ ಸೇವಾ ಕಾರ್ಯಗಳನ್ನು ಅವ್ರ ತಂದೆಯವರ ಹೆಸರಲ್ಲಿ ಹಾಕುವಂಥ ಒಂದು ಕಾರ್ಯಕ್ರಮ ಏನಾದರೂ ಇಟ್ಕೊಂಡಿದ್ದೀರಿ ಸರ್?
ಹೌದು, ನಾವು ಮುಂದೆ ಇನ್ನೂ ಈ ಚಿಕಿತ್ಸೆಗಳ ಜಾಸ್ತಿ ಮಾಡ್ಬೇಕಂತ ಇದೆ. ಇನ್ನೊಂದು ನನಗೆ ಆ ಇನ್ನೊಂದು ತಲೆಯಲ್ಲಿ ಇರೋದು ಏನಂತಂದ್ರೆ, ಇಲ್ಲೊಂದು ಒಳ್ಳೆ ದೊಡ್ಡ ಲೈಬ್ರರಿ ಮಾಡಬೇಕು, ಓದು ಜಾಗ ಮಾಡಬೇಕು ಅಂತ ಅಂದ್ಬಿಟ್ಟು. ಯಾಕಂದ್ರೆ ಇಲ್ಲಿ ಇದ್ದ ಜನಕ್ಕೆ ಅವ್ರು ಏನೇ ಟ್ರೈನಿಂಗ್ ಮಾಡಬೇಕು, ಓದಬೇಕು ಅಂದ್ರೆ ಬೇರೆ ದೊಡ್ಡ ದೊಡ್ಡ ಊರಿಗೆ ಮಂಗಳೂರು ಹೋಗ್ತಾರೆ ಪಿ ಯು ಸಿ ಇದನ್ನ ಟ್ರೈನಿಂಗ್ ಸಂಬಂಧ. ಆ ಥರ ಒಂದು ಇಲ್ಲೇ ನಾವು ಲೋಕಲ್ ಅನುಕೂಲ ಮಾಡಿಕೊಟ್ಟೇವೆ ಅಂತಂದ್ರೆ ನಮ್ಮ ಇಲ್ಲಿ ಇದ್ದ ಸುತ್ತಮುತ್ತ ಜನಕ್ಕೆ, ಯಾಕಂದ್ರೆ ಇಲ್ಲಿ ಜನ ಬಹಳ ಜಾಣರು, ಆದ್ರೆ ಅವ್ರಿಗೆ ಅನುಕೂಲ ಇಲ್ಲ ಅಂತ ಅಂದ್ಬಿಟ್ಟು ಅವರು ಪಾಪ ಯಾವ ಊರಿಗೆ ದೂರ, ದುಡ್ಡಿದ್ದವರು ಹೋಗ್ತಾರೆ, ದುಡ್ಡು ಇರ್ಲಾರವರು ಪಾಪ ಹೋಗ್ಲಿಕ್ಕೆ ಆಗಲ್ಲ. ಇದೊಂದು ನಮ್ಮ ಗುರಿ ಇದೆ, ಏನೋ ಒಂದು ಲೈಬ್ರರಿ ಮತ್ತೆ ಟ್ರೈನಿಂಗ್ ಪ್ರೋಗ್ರಾಮ್ ಇಲ್ಲಿ ಶುರು ಮಾಡ್ಬೇಕಂತ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಅನಿಲ್ ಬಿ ಪಾಟೀಲು. ನಾನು ಬಿ ಆರ್ ಪಾಟೀಲ್ರ ಕಡೆ ಕೊನೆ ಮಗ. ನಾನು ನಾನು ಆರ್ಥೋಪೆಡಿಕ್ ಡಾಕ್ಟ್ರು. ಲೋಟಸ್ ಹಾಸ್ಪಿಟಲ್ ಬೆಲ್ಗಾಮಲ್ಲಿ ನಂದು ಹಾಸ್ಪಿಟಲ್ ಇದೆ. ನಾನು ರಾಜ್ಯದ ಆರ್ಥೋಪೆಡಿಕ್ ಅಸೋಸಿಯೇಷನ್ ಪ್ರೆಸಿಡೆಂಟು. ನಾವು ಎರಡು ಸಾವಿರದ ನಾಲ್ಕುನೂರು ಜನ ಆರ್ಥೋಪೆಡಿಕ್ ಡಾಕ್ಟರ್ ಇದ್ದೇವೆ ಈ ರಾಜ್ಯದಲ್ಲಿ. ಅದ್ರದ್ದು ನಾನು ಪ್ರೆಸಿಡೆಂಟ್, ಅಧ್ಯಕ್ಷ.
ಅಧ್ಯಕ್ಷರಾಗಿ ಸರ್.